Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶುಕ್ರವಾರ ನಮಗೆ ಕಾರ್ತೀಕ ಮಾಸದ ಮೂರನೇ ವಾರ. ಕಾರ್ತೀಕ ಮಾಸ ಅಂದರೆ ಶಿವಕೇಶವರನ್ನು ಆರಾಧಿಸುವಂಥ ಅದ್ಭುತವಾದ ದಿನ ಸ್ನೇಹಿತರೆ. ಅದು ನಾವು ಪ್ರತಿಯೊಬ್ಬರಿಗೂ ಕೂಡ ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ಸ್ನಾನಗಳು, ಪೂಜೆಗಳು ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ಆದರೆ ಶುಕ್ರವಾರದ ದಿನ ತಪ್ಪದೆ ನಿಮ್ಮ ಮನೆಯ ಬಾಗಿಲತ್ರ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ಇರುವಂಥ ಸಣ್ಣ ಪುಟ್ಟ ಕಷ್ಟಗಳಿಂದ ಹಿಡಿದು ದೊಡ್ಡ ದೊಡ್ಡ ಕಷ್ಟಗಳು ಎಷ್ಟೋ ಜನಕ್ಕೆ ವರ್ಷಗಳಿಂದ ಏನಾದರೂ ಒಂದು ಕಾಡ್ತಾ ಇರುತ್ತೆ. ಅಂದರೆ ಜಮೀನಿನ ವಿಚಾರ ಇರಬಹುದು, ಕೋರ್ಟು ಕಚೇರಿಗಳು ಅಂತ ನಾವು ದುಡ್ಡನ್ನು ಖರ್ಚು ಮಾಡ್ತಾ ಇರ್ತೀವಿ. ಅದು ಸೆಟ್ಲ್ ಆಗಿಬಿಟ್ರೆ ಸಾಕಪ್ಪ, ನಾವು ನೆಮ್ಮದಿಯಾಗಿರಬಹುದು, ಮನೆ ಮಠ ಕಟ್ಕೊಂಡು ಆರಾಮಾಗಿರಬಹುದು. ಅಥವಾ ನಾವೇ ಒಂದು ಪ್ರಾಪರ್ಟಿ ತಗೊಳ್ಬೇಕು, ನಮ್ಗೆ ಆಸೆ ಇದೆ, ಅದನ್ನು ಮಾಡ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಮನೆ ಸ್ವಂತವಾಗಿ ಮಾಡ್ಕೊಳ್ಬೇಕು, ಮಕ್ಕಳಿಗೆ ಮದುವೆ ಮಾಡಬೇಕು, ಇದೆಲ್ಲವೂ ಕೂಡ ಮನುಷ್ಯ ಅಂದ ಮೇಲೆ ನಮಗೆ ಆಸೆಗಳು ಅನ್ನೋದು ಇರುವಂಥದ್ದು. ಇದು ಸಾಧಾರಣವಾಗಿ ನಡ್ಕೊಂಡು ಹೋಗ್ತಾ ಇದ್ದರೆ ಸಮಸ್ಯೆ ಅನ್ನೋದು ಇರೋದಿಲ್ಲ. ಆದರೆ ಈ ಸಮಸ್ಯೆಗಳು ಏನಾಗುತ್ತೆ ಅಂದರೆ ಇನ್ನೂ ಜಾಸ್ತಿ ಆಗಿರುತ್ತೆ, ನೆಮ್ಮದಿ ಅನ್ನೋದು ಇರೋದಿಲ್ಲ, ದುಡ್ಡು ಕಾಸಿನಲ್ಲಿ ಜಾಸ್ತಿನೇ ನಮಗೆ ಬಿಕ್ಕಟ್ಟು ಅನ್ನೋದು ಬಂದಿರುತ್ತೆ. ಸಾಲ ಸಿಕ್ಕಾಪಟ್ಟೆ ಮಾಡ್ಕೊಂಡಿರ್ತೀವಿ ಬೇರೆಯವ್ರ ಹತ್ರ, ತೀರಿಸೋದಕ್ಕೂ ಕೂಡ ನಮಗೆ ಆಗೋದಿಲ್ಲ. ಅಂತಹವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಮನುಷ್ಯನಿಗೆ ಮುಖ್ಯವಾಗಿ ನಾವು ಎಷ್ಟು ದುಡಿತಾ ಇದ್ದೀವಿ, ಎಷ್ಟು ಉಳಿತಾಯ ಮಾಡ್ತಾ ಇದ್ದೀವಿ ಅದು ಮುಖ್ಯ. ಅದರ ಜೊತೆ ಈ ನರದೃಷ್ಟಿ ಅನ್ನೋದು ಎಷ್ಟು ಇರುತ್ತೆ ಅಂದರೆ ಅದರಿಂದ ತುಂಬಾ ನಮಗೆ ಒಂದು ಬ್ಯಾಡ್ ಇಂಪ್ಯಾಕ್ಟ್ ಅನ್ನೋದು ಆಗುತ್ತೆ ಸ್ನೇಹಿತರೆ, ತುಂಬಾ ಆಗುತ್ತೆ. ಆರೋಗ್ಯ ಸಮಸ್ಯೆಯಿಂದ ಹಿಡಿದು ಏನೇ ಕೆಲಸ ಕೈಗೆತ್ಕೊಂಡ್ರೂ ಕೂಡ ನಮ್ಮ ಕರಿಯರ್ ಲೈಫಿಂದ ನಮ್ಮ ಪರ್ಸ್ನಲ್ ಲೈಫ್ ಇರಬಹುದು, ಯಾವುದು ಚೆನ್ನಾಗಿರೋದಿಲ್ಲ, ನೆಮ್ಮದಿ ಅನ್ನೋದೇ ಕಿತ್ಕೊಂಡಿರುತ್ತೆ. ಅಂತಹವರು ತಪ್ಪದೆ ಈ ರೀತಿಯ ಸಣ್ಣ ಪರಿಹಾರ ಇದು ನೋಡೋದಕ್ಕೆ ನಮಗೆ ತುಂಬ ಈಸಿಯಾಗಿರುತ್ತೆ. ಇದರಲ್ಲಿ ಹಾಕಿರುವಂಥ ಒಂದೊಂದು ವಸ್ತುವು ಕೂಡ ಈ ಒಂದು ಪರಿಹಾರವನ್ನು ನಾವು ಶುಕ್ರವಾರ ಆದಷ್ಟು ಸಂಜೆ ಮಾಡಿಕೊಂಡ್ರೆ ಸಾಕು, ನಮ್ಮ ಮನೆಯ ಬಳಿ ಯಾವುದೇ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಬರೋದಿಲ್ಲ. ನಮ್ಮ ಮನೆಯ ಮೇಲೆ ಹಾಗೂ ನಮ್ಮ ಮೇಲೆ ನರದೃಷ್ಟಿ ಅನ್ನೋದು ಬೀಳೋದಿಲ್ಲ. ಆಗ ನಾವು ಅಂದುಕೊಂಡಿರುವ ಕಾರ್ಯಗಳು ಸರಾಗವಾಗಿ ನಡೆಯುತ್ತೆ. ದುಡ್ಡು ಕಾಸಿನ ವ್ಯವಸ್ಥೆ ಅನ್ನೋದು ದಿನದಿಂದ ದಿನಕ್ಕೆ ತುಂಬ ಉತ್ತಮವಾಗುತ್ತೆ. ಕೆಲಸಗಳು ಅನ್ನೋದು ನಮಗೆ ಸಿಗುತ್ತೆ. ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಕೂಡ ತುಂಬಾ ವಿಶೇಷವಾಗಿರುತ್ತೆ. ತಾಮ್ರದ ಎಲೆ ಏನಾದರೂ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಪವರು. ಯಾಕಂದರೆ ಲಕ್ಷ್ಮೀ ದೇವಿಗೆ, ಶ್ರೀ ಮಹಾವಿಷ್ಣುವಿಗೆ ತುಂಬ ಇಷ್ಟವಾಗಿರುವಂಥ ಎಲೆ ಅಂತ ಹೇಳಿದ್ರೆ ನಾವು ತಾಮ್ರದ ಎಲೆಯನ್ನು ತಗೊಳ್ಬೇಕು. ಅದು ಸಿಗಲಿಲ್ಲ ಅಂತ ಹೇಳಿದ್ರೆ ವೀಳ್ಯದ ಎಲೆಯನ್ನು ತಗೊಳ್ಳಿ. ಎರಡೂ ಕೂಡ ತುಂಬಾ ಶ್ರೇಷ್ಠವಾಗಿರುತ್ತೆ. ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ನಮ್ಮ ಮನೆಯಲ್ಲೇ ಇರುವಂಥದ್ದು. ನೋಡಿ, ಇದಕ್ಕೆ ಮುಖ್ಯವಾಗಿ ಧನಿಯಾ ಕಾಳುಗಳು ಬೇಕು. ಸ್ವಲ್ಪನೇ ತಗೊಳ್ಳಿ, ಜಾಸ್ತಿ ಬೇಕಾಗಿಲ್ಲ. ಧನಿಯಾ ಕಾಳನ್ನು ಯಾರು ಉಪಯೋಗ ಪಡಿಸ್ಕೊಳ್ತಾರೆ ಅವ್ರ ಮನೆಯಲ್ಲಿ ಯಾವಾಗಲೂ ಸಂಪತ್ತು ಅನ್ನೋದು ಕರಗೋದಿಲ್ಲ, ಇನ್ನೂ ಜಾಸ್ತಿ ಆಗುತ್ತೆ. ಏಕೆಂದರೆ ಧನಿಯಾ ಲಕ್ಷ್ಮೀ ದೇವಿಯ ಪ್ರತಿರೂಪ ಅಂತ ಹೇಳ್ಬಹುದು. ಲಕ್ಷ್ಮೀ ದೇವಿಯನ್ನು ನಾವು ಆರಾಧನೆ ಮಾಡಬೇಕು ಅಂದರೆ ಮೊದಲು ಇದನ್ನು ತಾವರೆ ಎಲೆಯನ್ನು ನಾವು ತಗೊಳ್ಬೇಕಾಗುತ್ತೆ. ಅದು ಸಿಗಲಿಲ್ಲ ಅಂತ ಹೇಳಿದ್ರೆ ನೀವು ವೀಳ್ಯದೆಲೆಯನ್ನು ತಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟು ಈ ರೀತಿ ಮೂರು ಕಡೆ ಅರಿಶಿಣ ಕುಂಕುಮವನ್ನು ಇಡಬೇಕು. ಇಲ್ಲಾಂದರೆ ಗಂಧ ಕುಂಕುಮ ಇಟ್ಟರೆ ಆಯಿತು. ಒಂದು ಪ್ಲೇಟನ್ನು ಅರೇಂಜ್ ಮಾಡ್ಕೊಳ್ಳಿ. ಪ್ಲೇಟ್ ಒಳಗಡೆ ಮೊದಲು ನೀವು ಒಣಮೆಣಸಿನಕಾಯಿ ಹಾಕಬೇಕು ಸ್ನೇಹಿತರೆ. ಒಣಮೆಣಸು ಅನ್ನೋದು ಶತ್ರುಗಳನ್ನು ದೂರ ಮಾಡುತ್ತೆ. ಶತ್ರುಗಳ ಕುತಂತ್ರ ಅನ್ನೋದು ಆಗ ನಮ್ಮ ಮೇಲೆ ನಡೆಯೋದಿಲ್ಲ. ಸಾಸಿವೆಯನ್ನು ಸ್ವಲ್ಪ ಹಾಕಬೇಕು ನೀವು. ಅದಾದ ಮೇಲೆ ಧನಿಯಾ ಹಾಕಬೇಕು ಸ್ವಲ್ಪನೇ, ಇದೆಲ್ಲವೂ ಜಾಸ್ತಿ ಹಾಕೋಂಗಿಲ್ಲ. ಹಾಗೆ ದೇವರ ಮನೆಯಲ್ಲಿ ಇಟ್ಟಿರುವಂಥ ಕುಂಕುಮವನ್ನು, ಇಷ್ಟು ವಸ್ತುಗಳನ್ನು ನೀವು ಈ ಎಲೆಯ ಮೇಲೆ ಇಟ್ಬಿಟ್ಟು ಏನು ಮಾಡಬೇಕು, ಮನೆಯ ಸುತ್ತು ಅಂದರೆ ಮನೆ ಒಳಗಡೆ ನೀವು ಹಾಲು, ಕಿಚನ್ನು, ಬೆಡ್ರೂಮು ಅಂತ ಇರುತ್ತಲ್ವ, ನೋಡಿಕೊಂಡು ಇದನ್ನು ತಿರುಗಿಸ್ಬೇಕು. ಈ ಥರ ತೋರಿಸಿದಾಗ ಏನಾಗುತ್ತೆ ಅಂದರೆ ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಒಂದೊಂದನ್ನೇ ಎಳ್ಕೊಳ್ಳುತ್ತೆ. ಇದರಲ್ಲಿ ಇರುವಂಥ ವಸ್ತುಗಳು ಅಷ್ಟು ಪ್ರಭಾವ ಬೀರುತ್ತೆ, ಅಷ್ಟು ಶಕ್ತಿ ಅನ್ನೋದಿರುತ್ತೆ. ನಕಾರಾತ್ಮಕ ಶಕ್ತಿಗಳನ್ನು ಬೂದಿ ಮಾಡುವಂಥದ್ದು ಇದರಲ್ಲಿರೋದ್ರಿಂದ ನಮಗೆ ಎಲ್ಲವೂ ಒಳ್ಳೆಯದಾಗುತ್ತೆ. ಇಷ್ಟು ವಸ್ತುಗಳನ್ನು ನಾವು ತೋರಿಸ್ತೀವಿ. ತದನಂತರ ಇದನ್ನು ಏನು ಮಾಡಬೇಕು, ಒಂದು ಹತ್ತು ಹದಿನೈದು ನಿಮಿಷ ನೀವು ಹಾಲಲ್ಲಿ ಇಡಬೇಕು. ಅಂದರೆ ನಿಮ್ಮ ನಡುಮನೆಯಲ್ಲಿ ಇದನ್ನು ನೋಡಿಕೊಂಡಿದ್ದೆ ಒಂದು ಜಾಗದಲ್ಲಿ ಯಾರು ಅದನ್ನು ತುಳಿಬಾರ್ದು, ಆ ಥರ ಇಟ್ಬಿಟ್ಟಿದ್ದೆ. ಸಂಧ್ಯಾಕಾಲದಲ್ಲಿ ದೀಪಾರಾಧನೆ ಮಾಡ್ತೀವಿ ಮನೆಯಲ್ಲಿ. ಶುಕ್ರವಾರ ಅಂದ ತಕ್ಷಣ ಪ್ರತಿಯೊಬ್ಬರೂ ಅಷ್ಟೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ತಾರೆ. ಬ್ರಾಹ್ಮಿ ಮುಹೂರ್ತ ಆದಮೇಲೆ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ತೀವಿ. ಸಂಧ್ಯಾಕಾಲ ಅನ್ನೋದು ತುಂಬ ಶಕ್ತಿ ಇರುತ್ತೆ. ಏಕೆಂದರೆ ಗೋವುಗಳು ಮನೆಗೆ ಬರುವಂಥ ಸಮಯ ಆಗಿರುತ್ತೆ. ಮುಕ್ಕೋಟಿ ದೇವತೆಗಳು ಕೂಡ ಗೋಮಾತೆಯಲ್ಲಿ ನೆಲೆಸಿರುವಂಥದ್ದು. ತಾಯಿ ಆಗ ಏನು ಮಾಡ್ತಾಳೆ, ಶ್ರೀ ಮಹಾವಿಷ್ಣು ಜೊತೆ ಭೂಲೋಕಕ್ಕೆ ಸಂಚರಣೆಗೆ ಬರ್ತಾಳೆ. ಆ ಸಮಯದಲ್ಲಿ ನಾವು ಈ ಪರಿಹಾರವನ್ನು ಮನೆಯ ಬಾಗ್ಲತ್ರ ಮಾಡಿಕೊಳ್ಬೇಕು. ಮುಖ್ಯವಾಗಿ ಶುಕ್ರವಾರದ ದಿನ ಆದರೂ ನೀವು ಕ್ಲೀನಾಗಿ ಹೊಸ್ತಿಲನ್ನು ತೊಳೆದು, ಮನೆಯ ಹೊರಗಡೆ ನಾವು ಕ್ಲೀನಾಗಿ ಗುಡಿಸಿ ತೊಳೆದು ರಂಗೋಲಿಯನ್ನು ಅಕ್ಕಿ ಹಿಟ್ಟಿನಿಂದ ಬಿಡಿ ಸ್ನೇಹಿತರೆ. ಹೂವುಗಳನ್ನು ಇಟ್ಟು ನಿಮ್ಮ ಶಕ್ತಿಯ ಅನುಸಾರ ಈ ಪ್ಲೇಟನ್ನು ಮನೆಯ ಒಳಗಡೆ ಎಲ್ಲ ತೋರಿಸ್ಕೊಂಡು ಬಂದಾದಮೇಲೆ ಮನೆಯ ಬಾಗ್ಲತ್ರ ನಿಮ್ಮ ಡೋರ್ ಹತ್ರ ಹೊಸ್ತಿಲು ಬಲಗಡೆ, ಹೊಸ್ತಿಲಿಗೆ ಬಲಗಡೆ ನೀವು ಇದನ್ನು ಇಡಬೇಕು. ಈ ಥರ ಇಟ್ಟಾಗ ಶ್ರೀ ಮಹಾಲಕ್ಷ್ಮಿ ಭೂಲೋಕಕ್ಕೆ ವಿಷ್ಣು ಸಮೇತ ಸಂಚರಣೆಗೆ ಬಂದಿರ್ತಾಳೆ. ನೀವು ಗಟ್ಟಿಯಾಗಿ ಕಣ್ಣು ಮುಚ್ಕೊಂಡು ಮಹಾಲಕ್ಷ್ಮಿಯನ್ನು ಕೇಳ್ಕೊಳ್ಳಿ, ತಾಯಿ ನಮ್ಮ ಮನೆಯ ಒಳಗಡೆ ಬಂದು ನೆಲೆಸಮ್ಮ, ನಮ್ಮ ಸಮಸ್ಯೆಗಳನ್ನೆಲ್ಲ ತೆಗೆದುಕೊಂಡು ನೀನು ನಮಗೆ ಸುಖ ಶಾಂತಿ ಎಲ್ಲವನ್ನು ಕೊಟ್ಟು ನೀನು ಕಾಪಾಡು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ ಸ್ನೇಹಿತರೆ. ಈ ಎಲೆ ಹಾಗೂ ಅದರಲ್ಲಿ ಹಾಕಿರುವಂಥ ಎಲ್ಲ ವಸ್ತುಗಳು ಕೂಡ ತುಂಬ ಶಕ್ತಿ ಹೊಂದಿರುವಂಥದ್ದು. ಅದಕ್ಕೋಸ್ಕರ ಇದಾದ ಮೇಲೆ ಮಾರನೆಯ ದಿನ ನೀವೇನು ಮಾಡಬೇಕು ಅಂದರೆ ಎಲ್ಲ ವಸ್ತುಗಳನ್ನು ತೆಗೆದು ಬಿಡಬೇಕು. ಇದನ್ನೆಲ್ಲ ತಗೊಂಡೋಗಿದ್ದೆ ಹರಿಯುವ ನೀರತ್ರ ಫಸ್ಟು ಬಿಡಬೇಕು ಸ್ನೇಹಿತರೆ. ಹರಿಯುವ ನೀರು ನಿಮಗೆ ಸಿಗಲಿಲ್ಲ ಅಂದಾಗ ಮಾತ್ರ ನೀವು ಎಲ್ಲಾದರೂ ಗಿಡಗಳ ಹತ್ರ ಬಿಡಬೇಕು. ಯಾಕಂದರೆ ರಾತ್ರಿ ಎಲ್ಲ ಏನಾಗಿರುತ್ತೆ ಅಂದರೆ ನೀವು ಬೇಡ್ಕೊಂಡಿರ್ತೀರಲ್ವ ನಿಮ್ಮ ಕಷ್ಟಗಳೆಲ್ಲವೂ, ಅದನ್ನು ನಕಾರಾತ್ಮಕ ಶಕ್ತಿಯನ್ನೆಲ್ಲ ಕೂಡ ಈ ಎಲೆ ಹಾಗೂ ಅದರಲ್ಲಿ ಹಾಕಿರುವಂಥ ವಸ್ತುಗಳೆಲ್ಲವೂ ಕೂಡ ಎಳ್ಕೊಂಡಿರುತ್ತೆ. ಆ ಶಕ್ತಿ ಅನ್ನೋದು ನಕಾರಾತ್ಮಕವಾಗಿ ತಿರುಗಿರೋದ್ರಿಂದ ಬೇರೆಯವ್ರಿಗೆ ಕಷ್ಟ ಆಗಬಾರ್ದು ಅನ್ನೋದಕ್ಕೆ ನಾವು ಈ ರೀತಿ ಮಾಡುವಂಥದ್ದು. ಈ ಥರ ಮಾಡದೇ ಇದ್ದಾಗ ಎಲ್ಲಂದರೆ ಅಲ್ಲಿ ಹಾಕ್ಬಿಟ್ರೆ ನಾವು ಮಾಡಿರ್ತೀವಲ್ವ ಆ ಪರಿಹಾರ ಅನ್ನೋದು ರಿಸಲ್ಟ್ ಕೊಡೋದಿಲ್ಲ. ಇದನ್ನು ಕೂಡ ಗಮನದಲ್ಲಿಟ್ಕೊಂಡು ನಾವು ಎಷ್ಟು ಹುಷಾರಾಗಿ ಪರಿಹಾರವನ್ನು ಮಾಡ್ಕೊಳ್ತೀವೋ ಅದನ್ನು ನಾವು ತೆಗೆಯುವಾಗ ಕೂಡ ಅಷ್ಟೇ ಚೆನ್ನಾಗಿ ಮಾಡಿಕೊಂಡ್ರೆ ಬೇಗ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಇಷ್ಟಾರ್ಥಗಳು ಈ ರೀತಿ ಸಾಧ್ಯ ಆದರೆ ಒಂದಷ್ಟು ಶುಕ್ರವಾರಗಳು ಮಾಡ್ಕೊಳ್ತಾ ಬನ್ನಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.